ಕಾನೂನನ್ನು ಉಲ್ಲಂಘನೆ ಮಾಡಿ ಈ ಚರ್ಚ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಎದುರುಗಡೆನೆ ಕಾಲುವೆ ಹೋಗ್ತಾ ಇದೆ, ಕಾಲುವೆನೇ ಅಕ್ವೈರ್ ಮಾಡಿದ್ದಾರೆ. ಈಗ ರಾತ್ರೋರಾತ್ರಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದನ್ನು ಖಂಡಿತ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡೋದ್ರಿಂದ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಸರ್ಕಾರ ಅಂತ ನಾನೀಗ ಒತ್ತಾಯ ಮಾಡ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ಇದು ನಿಲ್ಲಿಸಲಿಲ್ಲ ಅಂದರೆ, ಇದು ಇರ್ತಕ್ಕಂಥ ವಸ್ತುಗಳನ್ನ ತೆರವುಗೊಳಿಸಲಿಲ್ಲ ಅಂತಂದರೆ ನಾವೇ ಹೊಡಿತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಬೇಕಾಗ್ತದೆ.
ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಹೆಸರಘಟ್ಟ ಕೆರೆಗೆ ಹೊಂದ್ಕೊಂಡಿರ್ತಕ್ಕಂಥ ಕ್ಯಾಥೋಲಿಕ್ ಸಿರಿಯನ್ ಚರ್ಚ್, ಅಂದ್ರೆ ಮಲಬಾರ್ ಕ್ಯಾಥೋಲಿಕ್ ಸಿರಿಯನ್ ಚರ್ಚ್, ಇದು ಇಲ್ಲಿಗಲ್ ಆಗಿ ನಿರ್ಮಾಣ ಆಗಿರ್ತಕ್ಕಂಥ ಕಟ್ಟಡ. ಕಳೆದ ಒಂದೂವರೆ ತಿಂಗಳಿಂದ ಪ್ರತಿಭಟನೆ ಮಾಡಿ ಕಾಮಗಾರಿ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ರು, ರಾತ್ರೋರಾತ್ರಿ ಕಾಮಗಾರಿ ಆಗ್ತಾ ಇದೆ. ಅದನ್ನು ತೋರಿಸ್ತಕ್ಕಂಥ ಕೆಲಸ ಆಗಲಿ. ನೋಡಿ, ಸುಮಾರು ನೂರು ಮೀಟರ್ ಅಂತರದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಸುಮಾರು ಎರಡು ಎಕರೆ ಪ್ರದೇಶದಲ್ಲಿ ಈ ಶಾಲೆ ಪ್ರಾರಂಭದಲ್ಲಿ ಉರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೆ ಅವ್ರು ಹೇಳಿರ್ತಕ್ಕಂಥ ವಾದ ಏನಂದ್ರೆ, ನಾವಿಲ್ಲಿ ಶಾಲೆ ಮಾಡ್ತಾ ಇದೀವಿ, ಇದು ಶಾಲೆನಾ? ಸುಮಾರು ನಲವತ್ತಡಿ ಐವತ್ತಡಿ ಎತ್ತರ ಇರ್ತಕ್ಕಂಥ ಇದು ಪ್ರದೇಶ, ಸುಮಾರು ನೂರಡಿ ಎತ್ತರ ಇರ್ತಕ್ಕಂಥದ್ದು. ಅಲ್ಲಿ ಮೇಲೆ ರಾಮವಾಗಿ ಕುಳಿತಿರ್ತಕ್ಕಂಥ ಯೇಸು ದೇವರನ್ನ ನೋಡ್ಬೋದು. ಇದು completely church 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 church. ಯಾವ ಕಾರಣಕ್ಕೂ ಇದು ಚರ್ಚು ಅಲ್ಲ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಮೇಲ್ನೋಟಕ್ಕೆ ಎಲ್ಲಾ ಬಾಗಿಲುಗಳನ್ನ ಬಂದ್ ಮಾಡಿಕೊಂಡು ಒಳಗಡೆ ರಾತ್ರೋರಾತ್ರಿ ಹಗಲತ್ತಲ್ಲೂ ನೀವು ಕೆಲಸ ಮಾಡಿದ್ರೆ ಗೊತ್ತಾಗಲ್ಲ, ಯಾಕೆಂದ್ರೆ ಎಲ್ಲ ಕ್ಲೋಸ್ ಮಾಡಿ ಪಂಚಾಯತಿಯಿಂದ ಒಂದು ನೋಟಿಸ್ ಅಂಟಿಸ್ಬಿಟ್ಟಿದ್ದಾರೆ, ಯಾವ ಕಾಮಗಾರಿ ಮಾಡಬಾರ್ದು ಅಂತೇಳಿ. ಒಳಗಡೆ ಏನೋ ರಾಜಾರೋಷವಾಗಿ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೀತಾ ಇದೆ ಅನ್ನೋದಕ್ಕೆ ಈಗ ನಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ತಕ್ಕಂಥ ಸಾಕ್ಷಿ. ಈ ನಿಟ್ಟಿನಲ್ಲಿ ಉರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಜನಪ್ರತಿನಿಧಿಗಳಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಕ್ಕಂಥ ಪ್ರಯತ್ನ ಪಡ್ತೀನಿ. ಏನ್ ಹೇಳ್ತಾರೆ ಕೇಳೋಣ. ರಾಜಣ್ಣ ಸರ್, ಏನಾಗ್ತಾ ಇದೆ ಇಲ್ಲಿ? ಯಾವ್ದು ನಡಿಬಾರ್ದೋ ನಡೀತಾ ಇದೆ. ಒಂದು ಕಡೆ ಹೆಸರುಘಟ್ಟ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಸುಮಾರು ಐನೂರು ಮೀಟರ್, ಅರ್ಧ ಕಿಲೋಮೀಟರ್ ಯಾವುದೇ ಕಾಮಗಾರಿ ಮಾಡಬಾರ್ದು ಅಂತ ಹೇಳ್ತಾರೆ. ಕಾಲುವೆಲೂ ಸಹ ಪಿಲ್ಲರ್ ಹಾಕಿದ್ದಾರೆ, ಕಾಲುವೆಗೆ ಹೊಂದ್ಕೊಂಡಂತೆ ಚರ್ಚ್ ನಿರ್ಮಾಣ ಆಗ್ತಾ ಇದೆ. ಇದು ಸರಿನಾ ತಪ್ಪ?
ಇದು ಅವೈಜ್ಞಾನಿಕವಾಗಿ ಕಾನೂನನ್ನು ಉಲ್ಲಂಘನೆ ಮಾಡಿ ಈ ಚರ್ಚ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಎದುರುಗಡೆನೆ ಕಾಲುವೆ ಹೋಗ್ತಾ ಇದೆ, ಕಾಲುವೆನೇ ಅಕ್ವೈರ್ ಮಾಡಿದ್ದಾರೆ.
ಹೆಸರಘಟ್ಟ ಕಾಲುವೆ ಏನೋ ಹೆಸರಘಟ್ಟ ಕೆರೆಯಿಂದ ನೀರು ಹೋಗ್ತದೆ, ಆ ಕಾಲುವೆನೇ ಅಕ್ವೈರ್ ಮಾಡಿದ್ದಾರೆ. ಇದು ಮತ್ತು ಯಾವುದೇ ಒಂದು ಇದು ಇಲ್ಲಿ ಅದು ನೋಟಿಸ್ ತಗೊಳ್ದಿರ ಇವರು ಕಟ್ಟೋದಕ್ಕೆ ಅನುಮತಿ ಪತ್ರ ಪಡೆದಿಲ್ಲ, ಯಾವುದೂ ಇಲ್ದಿರ ಇಷ್ಟೊಂದು ದೊಡ್ಡದಾದ ಚರ್ಚು. ಏನೋ ಇದು ಇವ್ರ ಉದ್ದೇಶ ಏನು ಅಂದರೆ ಕನ್ವರ್ಟ್ ಮಾಡೋದಕ್ಕೆ ನಿರ್ಮಾಣ ಮಾಡ್ತಾವ್ರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಕೇರಳ ಮೂಲದವರು, ಮಲಬಾರ್ ಮೂಲದವರು ಈ ಚರ್ಚನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವು ಮತ್ತು ಜನಪ್ರತಿನಿಧಿಗಳು ಹೋರಾಟ ಮಾಡಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಪಂಚಾಯತಿಗೆ ಅರ್ಜಿ ಕೊಟ್ಟು, ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟು, ಡಿ ಸಿ ಅವರಿಗೆಲ್ಲ ಅರ್ಜಿ ಕೊಟ್ಟು ಇದನ್ನು ನಿಲ್ಲಿಸಬೇಕು ಕಟ್ಟಡ, ಈ ನೀವು ಇಲ್ಲೀಗಲ್ ಕಟ್ಟಡ ಅಂತ ಹೇಳಿ ನಿಲ್ಲಿಸಿದ್ರು. ಈಗ ರಾತ್ರೋರಾತ್ರಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದನ್ನು ಖಂಡಿತ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡೋದ್ರಿಂದ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಸರ್ಕಾರ ಅಂತ ನಾನು ಈಗ ಒತ್ತಾಯ ಮಾಡ್ತಾ ಇದ್ದೀನಿ.
ಮತ್ತು ಹೌದು, ಮತ್ತೊಂದು ಕಡೆ ಗ್ರಾಮ ಪಂಚಾಯತಿ ಉರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಯ ಪಿ ಡಿ ಒ ಮಾಡಿರ್ತಕ್ಕಂತಹ ಏನೋ ಲಂಚಬಾಕತನಕ್ಕೆ ಇಲ್ಲಿಗಲ್ ಆಗಿ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ. ಆದ್ರೆ ಹೆಂಗ್ ಕೊಟ್ರು? ಇದು ರೆವೆನ್ಯೂ ಸೈಟೋ ಮತ್ತೊಂದು ಮಗದೊಂದು ಆಗಿದ್ರೆ ಅದು ಕೊಡ್ತಕ್ಕಂಥದ್ದು ಬರಲ್ಲ. ಈಗ ಕಂದಾಯ ಇಲಾಖೆ ಆಗ್ಬೋದು, ಡಿ ಸಿ ಆಗ್ಬೋದು, ಪರ್ಮಿಷನ್ ಕೊಡ್ತಾರೆ. ಈ ಹೇಗೆ ಕೊಟ್ರು ಅಂತಕ್ಕಂತಹ ಏನೋ ಹಿನ್ನೆಲೆಯಲ್ಲಿ ಅವರನ್ನು ಅಮಾನತು ಮಾಡಿರ್ತಕ್ಕಂಥದ್ದು. ಪಂಚಾಯತಿಯ ಸದಸ್ಯರಿದ್ದಾರೆ, ಅವ್ರನ್ನೇ ಕೇಳೋಣ. ಉಪಾಧ್ಯಕ್ಷರು, ಏನ್ ಸರ್ ಇದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನು ಎಲ್ಲ ನಡೀತಾ ಇದ್ರು ನೀವೆಲ್ಲ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದೀರಾ, ಅಥವಾ ಗೊತ್ತು ಗೊತ್ತಿಲ್ಲದೆ ಇದ್ದೀರಾ, ಅಥವಾ ನಮ್ದು ಮೈಮರವ?
ಇದು ಮೊದಲಿಗೆ ಅವರು ಶಾಲಾ ಕಟ್ಟಡ ಅಂತ ಪರ್ಮಿಷನ್ ತೊಗೊಳೋದಕ್ಕೆ ಪಂಚಾಯತಿಗೆ ಬಂದಿದ್ದಾರೆ. ಹಾಗೆಲ್ಲ ನಾವು ವಿರೋಧ ಮಾಡಿದ್ದೀವಿ. ಇದು ಫೇಕ್ ಡಾಕ್ಯುಮೆಂಟ್ಸ್ ಇವರು ಕ್ರಿಯೇಟ್ ಮಾಡ್ಕೊಂಡಿರೋದು. ನಾರಾಯಣಸ್ವಾಮಿಯವರು ಸೈನ್ ಹಾಕಿರ್ಬೋದು. ನಮ್ಮದು ರೆಸೊಲ್ಯೂಷನಲ್ಲಿ ಯಾವುದೇ ರೆಸೊಲ್ಯೂಷನ್, ನನ್ನ ಹತ್ರ ಒಂದು ರೆಸೊಲ್ಯೂಷನ್ ಇದೆ ಈಗ ಆಲ್ರೆಡಿ, ಅದು ಮೊದಲು ಕೊಟ್ಟಿರೋದು. ಅದರಲ್ಲಿ ಯಾವುದೂ ಕಟ ಇದು ಚರ್ಚ್ ಇದರಲ್ಲಿ ಎಂಟ್ರಿ ಆಗಿಲ್ಲ ಅದರ ರೆಸೊಲ್ಯೂಷನಲ್ಲಿ. ಆಮೇಲೆ ಇವರು ಗ್ಯಾಪ್ ಬಿಟ್ಕೊಂಡು ಗ್ಯಾ ಗ್ಯಾಪಲ್ಲಿ ಎಂಟ್ರಿ ಮಾಡಿದ್ದಾರೆ ಅದು ಅಂತ ಕಾಣಿಸುತ್ತೆ ಅದು. ಯಾಕೆಂದರೆ ನನ್ನ ಹತ್ರ ಒರಿಜಿನಲ್ ಇದೆ ಇವ್ರು ಕೊಟ್ಟಿರೋದ್ರಲ್ಲಿ. ಈ ಹೊರಗಡೆ ಒಳಗಡೆ ಮೊದಲು ಬಂದು ತಳಮಟ್ಟದಲ್ಲಿದ್ದಾಗ ನೋಡಿದಾಗ ಈ ಶಾಲೆ ಅಂತಲೇ ಹೇಳಿದ್ದವರು, ಈ ಪಿಲ್ಲರ್ಸ್ ಹಾಕಿರೋದೆಲ್ಲ ಶಾಲೆನೇ ಇರ್ಬೋದು ಅಂತ ತಿಳ್ಕೊಂಡ್ವಿ ನಾವು. ಆಮೇಲೆ ಇದು ಮೇಲ್ಗಡೆ ಬಂದು ಈ ಆಕಾರ ಮೇಲ್ಗಡೆ ಇದೆಲ್ಲ ನೋಡಿದ ಮೇಲೆ ಗೊತ್ತಾಯ್ತು ಇದು ಚರ್ಚೆ ಅಂತ ಗೊತ್ತಾಗಿ ನಾವು ಸಹ ಸ್ವಲ್ಪ ಪ್ರತಿಭಟನೆಗಳು ಇದು ಮಾಡಬೇಕು ಅಂತೆಲ್ಲ ಇದು ಮಾಡ್ಕೊಂಡಾಗ ಅವ್ರು ಸ್ವಲ್ಪ ಸ್ಲೋ ಮಾಡಿದ್ರು ಕೆಲಸನ. ನಾವು ಒಂದು ಸಭೆ ಎಲ್ಲ
ಈಗ ರಾತ್ರೋರಾತ್ರಿ ರಾಜಾರೋಷ ಕೆಲಸ ನಡೀತಾ ಇದೆ, ಕಾರ್ಮಿಕರು ಬಟ್ಟೆ ಒಗೆದಾಕಿದ್ದಾರೆ, ಎಲ್ಲ ಕೆಲಸಗಳು ನಡೀತಾ ಇದೆ. ನೀವು ಏನ್ ಮಾಡ್ತಾ ಇದ್ದೀರಿ? ನಮ್ಮ ಇಲಾಖೆ ಡಿ ಸಿ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಏನ್ ಮಾಡ್ತಾ ಇದ್ದಾರೆ?
ಇವಾಗ ನಾವು ಬಂದು ಬೆಳಗ್ಗೆ ಹೊತ್ತು ಕೆಲಸ ನಡೆದಿರೋದನ್ನ ನಿಲ್ಲಿಸ್ಬಿಟ್ಟು ಹೋಗಿದ್ದೀವಿ. ಸದ್ಯಕ್ಕೆ ರಾತ್ರಿ ಹೊತ್ತು ಕೆಲಸ ಮಾಡಿರೋದು ನಮಗೆ ಕಂಡು ಬಂದಿಲ್ಲ ಇದುವರೆಗೂ. ನೋಡೋಣ, ಇವತ್ತು ರಾತ್ರಿ ಯಾರನ್ನಾದ್ರೂ ಕಳಿಸ್ಬಿಟ್ಟು ನಾವು ಇದು ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ.
ಇದು ಪಂಚಾಯತಿಯವ್ರ ವಾದ. ಇನ್ನು ಲೀಗಲ್ ಅಂದ್ರೆ ಕಾನೂನು ಚೌಕಟ್ಟಿನ ಬಗ್ಗೆ ವಕೀಲರನ್ನ ಮಾತಾಡ್ಸೋಣ. ನೀವು ಹೋರಾಟ ಮಾಡಿದ್ರಿ, ಸಭೆ ನಡೆಸಿದ್ರಿ. ನಿಮ್ಮ ಹೋರಾಟ ಬರೀ ಸಭೆಗೆ ಪತ್ರ ಕೊಡೋಕೆ ಅಷ್ಟಕ್ಕೆ ಸೀಮಿತ ಆಗುತ್ತಾ, ಅಥವಾ ಮುಂದೆ ಕಾನೂನು ಚೌಕಟ್ಟಲ್ಲಿ ಗಟ್ಟಿಯಾಗಿ ಏನಾನ ನಿಂತ್ಕೊಳ್ತೀರಾ?
ನೋಡಿ, ಸರ್ಕಾರಿ ಅಧಿಕಾರಿಗಳಿಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದಿದ್ರೆ ಅರ್ಕಾವತಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಒಬ್ಬ ರೈತ ಒಂದು ಇರ್ಲಿಕ್ಕೆ ಮನೆ ಕಟ್ಟಕ್ಕೆ ಹೋದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆ ಬಂದು ತಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಂದ ತಿಪ್ಕೊಂಡಳ್ಳಿ ಡ್ಯಾಮ್ವರೆಗೂ ಕೂಡ ಭಾಳ ಸಂಕಷ್ಟದಲ್ಲಿ ರೈತ ಇದ್ದಾನೆ. ಅದೇ ದೊಡ್ಡದು ಸುಮಾರು ನೂರು ಕೋಟಿಗೂ ಹೆಚ್ಚು ವೆಚ್ಚ ಮಾಡಿ ಅರ್ಕಾವತಿ ಕಾಲುವೆಗೆ ಹೊಂದ್ಕೊಂಡಂಗೆ ಒತ್ತುವರಿ ಕೂಡ ಮಾಡಿ ಇಷ್ಟು ದೊಡ್ಡ ಬೃಹದಾಕಾರವಾದಂಥ ಕಾನೂನು ವೈಲೇಷನ್ ಮಾಡಿ ಯಾವುದೇ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ, ಇದು ಪಂಚಾಯತಿಯವ್ರ ಮೇಲೆ ಹೇಳ್ತಕ್ಕಂಥದ್ದಲ್ಲ, ಇದು ಸರ್ವೆ ನಂಬರ್ ಜಾಗ. ಸರ್ವೆ ನಂಬರ್ ಜಾಗದಲ್ಲಿ ಯಾವುದೋ ಒಂದು ರೆವಿನ್ಯೂ ಲೇಔಟ್ ಮಾಡ್ತಾವ್ರೆ ಅಂತಂದರೆ ಆರ್ ಎ ಎಲ್ಲಿರ್ತಾರೆ, ಡೆಪ್ಟಿ ತಹಸೀಲ್ದಾರು ತಹಸೀಲ್ದಾರು ಓಡ್ ಬಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು, ಅಲ್ಲಿ ತಮ್ಮ ಗಂಡಸ್ತನ ತೋರಿಸ್ತಕ್ಕಂಥವ್ರು ಇಲ್ಲಿ ಯಾಕೆ ತೋರಿಸಿಲ್ಲ? ಇಲ್ಲಿ ಕಳೆದ ಐದು ತಿಂಗಳುಗಳಿಂದ ಇಲ್ಲಿ ಸ್ಥಳೀಯರು ದೊಡ್ಡ ಪ್ರತಿಭಟನೆಯನ್ನು ಮಾಡಿ ಕಂದಾಯ ಇಲಾಖೆಗೆ ನಿಲ್ಲಿಸಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಅನೇಕ ಬಾರಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ನಿಲ್ಲಿಸಲಿಲ್ಲ ಅಂದರೆ, ಇದು ಇರ್ತಕ್ಕಂಥ ವಸ್ತುಗಳನ್ನ ತೆರವುಗೊಳಿಸಲಿಲ್ಲ ಅಂತಂದರೆ ನಾವೇ ಹೊಡಿತಕ್ಕಂಥ ಕೆಲಸಕ್ಕೆ ಕೈ ಹಾಕಬೇಕಾಗ್ತದೆ ಮತ್ತು ಕಾನೂನು ಉಲ್ಲಂಘನೆ ಆಗ್ಬೋದು. ಪೊಲೀಸ್ ಇಲಾಖೆ ಕೂಡ ಹೇಳಿದ್ವು, ನಾವು ಮನವಿಯನ್ನು ಕೂಡ ಕೊಟ್ಟಿದ್ವು. ಲಾಸ್ಟ್ ಟೈಮು ಪ್ರತಿಭಟನೆ ಮಾಡೋಂಥ ಸಂದರ್ಭದಲ್ಲಿ ನಾವು ಇದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಕಂದಾಯ ಇಲಾಖೆ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಮಾಡ್ತೀವಿ ಅಂತಕ್ಕಂಥದ್ದು. ರೈತರುಗಳು ಇಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ತಸ್ ತತ್ಕ್ಷಣ ಮಾನ್ಯ ತಹಸೀಲ್ದಾರ್ ಹೇಳಿದ್ದಾರೆ, ಇಪ್ಪತ್ತೈದನೇ ತಾರೀಕು ಜಿಲ್ಲಾಧಿಕಾರಿಗಳೆಲ್ಲ ಹೊರಗಡೆ ಇದ್ದಾರೆ, ಎಲೆಕ್ಷನ್ ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ, ಅವ್ರು ಬಂದ ನಂತರ ಕೂಡಲೇ ಕ್ರಮ ತಗೊಳ್ತೀವಿ ಅಂತಕ್ಕಂಥ ಮಾನ ಮಾತನ್ನು ಅಶೂರೆನ್ಸನ್ನು ಕೊಟ್ಟಿದ್ದಾರೆ. ಮತ್ತು ಯಾರು ಕನ್ಸ್ಟ್ರಕ್ಷನ್ ಮಾಡ್ತಿದ್ರೋ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಬೇಕು ಅಂತ ಈ ಭಾಗದ ಆರ್ ಐಗೆ ಮತ್ತು ಡೆಪ್ಟಿ ತಹಸೀಲ್ದಾರ್ಗೆ ಈಗಾಗಲೇ ಮೌಖಿಕವಾಗಿ ತಿಳಿಸಿದ್ದಾರೆ. ಅವರು ಕೂಡಲೇ ಎಫ್ ಐ ಆರನ್ನು ದಾಖಲು ಮಾಡಿ ದಾಖಲು ಮಾಡಬೇಕು. ಯಾರು ರಾತ್ರಿ ಹೊತ್ತು ಕಟ್ತಾ ಇದ್ದಾರೆ ಇಲ್ಲಿಗಲ್ಲಾಗಿ ಅವ್ರ ಮೇಲೆ ಕೂಡಲೇ ಎಫ್ ಐ ಆರನ್ನು ದಾಖಲು ಮಾಡಬೇಕು. ಇಲ್ಲ ಅಂತಂದರೆ ನಾವು ಮುಂದಿನ ಕಾರ್ಯಚಟುವಟಿಕೆಯನ್ನು ಏನು ಮಾಡಬೇಕು ಅಂತಕ್ಕಂಥದ್ದು ನಮಗೂ ತೆರವುಗೊಳಿಸ್ತಕ್ಕಂಥದ್ದು ಇದೆ, ನಮಗೂ ರೋಷ ವೇಷ ಎಲ್ಲವೂ ಇದೆ. ಆ ಕೆಲಸಕ್ಕೆ ನಾವು ಕೈ ಹಾಕೋದಕ್ಕೆ ಅವಕ್ಕೆ ಅವಕಾಶ ಮಾಡಿಕೊಡಬಾರ್ದು ಕಂದಾಯ ಇಲಾಖೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಇದು ಚರ್ಚ್ನ ಒಳಗಡೆ ಚಿತ್ರಣ, ಆದ್ರೆ ಹೊರಗಡೆ ಏನೆಲ್ಲ ನಡೀತಾ ಇದೆ ಬನ್ನಿ ನೋಡೋಣ. ಒಳಗಡೆ ಚರ್ಚ್ ಒಳಗಡೆ ನೋಡಿದ್ವಿ, ಈಗ ಚರ್ಚ್ ಹೊರಗಡೆ ನಾವಿದ್ದೀವಿ. ಹೊರಗಡೆಯಲ್ಲಿ ಈಗ ನೋಡಿ ಸುಮಾರು ನೂರು ಮೀಟರ್ಕ್ಕೂ ಹೆಚ್ಚು ಪ್ರದೇಶದಲ್ಲಿ ಬೃಹದಾಕಾರವಾಗಿ ಎಷ್ಟು ಸುತ್ತಳತೆ ಅನ್ನೋದನ್ನ ಹೇಳಕ್ಕಾಗಲ್ಲ, ಸುಮಾರು ಎರಡು ಎಕರೆ ಪ್ರದೇಶದಲ್ಲಿ ಹರಡ್ಕೊಂಡಿರ್ತಕ್ಕಂಥ ಇಲ್ಲಿ ರಾತ್ರೋರಾತ್ರಿ ಕಾಮಗಾರಿ ನಡೀತಾ ಇದೆ, ಪೇಂಟಿಂಗ್ ಕೆಲಸ ನಡೀತಾ ಇದೆ ಅನ್ನೋದಕ್ಕೆ ನಮ್ಮ ದೃಶ್ಯಗಳೇ ಸಾಕ್ಷಿ. ನೋಡಿ, ಈ ಶೆಡ್ಗಳು ಹಾಕೊಂಡಿದ್ದಾರೆ, ಶೆಡ್ಗಳೆಲ್ಲ ಈಗ ಬೆಳಗ್ಗೆ ಟೈಮಲ್ಲಿ ಬೀಗ ಹಾಕಿದ್ದಾರೆ. ರಾತ್ರಿ ಆದ್ಮೇಲೆ ಬಂದು ಅವ್ರ ಕೆಲಸಗಳನ್ನ ಯಥೇಚ್ಛವಾಗಿ ರಾಜಾರೋಷವಾಗಿ ಯಾವುದೇ ಹೆಗ್ಗಿಲ್ಲದೆ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇನ್ನು ನಮ್ಮ ಮುಂಭಾಗದಲ್ಲಿ ನೋಡಿದ್ದು ಚರ್ಚ್ನ ಎಂಟ್ರೆನ್ಸ್ ಗೇಟು. ಎಂಟ್ರೆನ್ಸ್ ಗೇಟಲ್ಲಿ ಪೇಂಟ್ ಮಾಡ್ತಾ ಇದೆ, ನಿನ್ನೆ ರಾತ್ರಿ ಮಾಡಿದ್ದಾರೆ ಅಥವಾ ಮೊನ್ನೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತು ಇನ್ನು ನಮ್ಮ ಎಡಭಾಗಕ್ಕೆ ನಾವು ತೋರ್ ನೋಡೋದಾದ್ರೆ ನೋಡಿ, ಇದು ಅರ್ಕಾವತಿ ನದಿ, ನಂದಿ ಬೆಟ್ಟದಲ್ಲಿ ಹುಟ್ಟತಕ್ಕಂಥ ಅರ್ಕಾವತಿ ನದಿ ದೊಡ್ಡಬಳ್ಳಾಪುರ ದೇವನಹಳ್ಳಿ ಹೆಸರಘಟ್ಟ ಕೆರೆ ಮೂಲಕ ಮಾಕ್ಲಿ ನಂತರದಲ್ಲಿ ತಿಪ್ಪಗೋಳ ಜಲಾಶಯ, ನಂತರ ಅದು ಮಂಚಿನ ಮೇಲೆ ಜಲಾಶಯದ ಮೂಲಕ ಕಾವೇರಿಯನ್ನ ಸೇರಿಸ್ತಕ್ಕ ಸೇರ್ತಕ್ಕಂಥದ್ದು. ಇದು ಕಾಲುವೆ, ಕಾಲುವೆ ಅಲ್ಲ, ಹೆಸರುಘಟ್ಟ ಕೆರೆ ಅಂದ್ರೆ ಅರ್ಕಾವತಿ ನದಿ ಪಾತ್ರ, ನದಿ ಮೂಲ, ನದಿಯ ನೀರು ಹರ್ಕೊಂಡು ಹೋಗ್ತಕ್ಕಂಥ ಪ್ರದೇಶ. ಅದಕ್ಕೆ ಹೊಂದ್ಕೊಂಡಂತೆ ಕಟ್ಟೋದು ಅಲ್ಲದೆ ರಾಜಾರೋಷವಾಗಿ ನಡೀತಾ ಇರ್ತಕ್ಕಂಥ ಈ ಅಕ್ರಮವನ್ನ ಸ್ಟಾಪ್ ಮಾಡಬೇಕಾಗಿರ್ತಕ್ಕಂಥ ತಹಸೀಲ್ದಾರ್ ಆಗ್ಬೋದು, ಜಿಲ್ಲಾಧಿಕಾರಿಗಳಾಗ್ಬೋದು, ಏನ್ ಮಾಡ್ತಾ ಇದ್ದಾರೆ? ನೋಟಿಸ್ ಕೊಟ್ಟು ನೋಟಿಸ್ ಬೋರ್ಡ್ ಅನ್ನ ಗ್ರಾಮ ಪಂಚಾಯತಿಂದ ಅಂಟಿಸಿದ್ದಾರೆ ಆಚೆ, ಆದ್ರೆ ಒಳಗಡೆ ಕಾಮಗಾರಿ ನಡೀತಾ ಇದೆ, ಹೊರಗಡೆನೂ ನಡೀತಾ ಇದೆ. ಇನ್ನಷ್ಟು ಅರ್ಕಾವತಿ ಕ್ಯಾಚ್ಮೆಂಟ್ ಏರಿಯಾದ ಅರ್ಧ ಕಿಲೋಮೀಟರ್ ಪ್ರದೇಶದಲ್ಲಿ ಯಾವುದೇ ಕನ್ಸ್ಟ್ರಕ್ಷನ್ ನಡೀಬಾರ್ದು ಅಂತೇಳಿ ಸರ್ಕಾರನೇ ಎರಡ್ ಸಾವಿರದ ಮೂರರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಆದರೂ ಸಹ ಕಾನೂನನ್ನು ಇಲ್ಲಿ ಗಾಳಿಗೆ ತೂರಲಾಗಿದೆ. ತಹಸೀಲ್ದಾರರು, ಸೋಲದೇವನಹಳ್ಳಿ ಪೊಲೀಸ್ನವರು, ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಈ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನ ಡೆಮಾಲಿಷನ್ ಮಾಡ್ತಕ್ಕಂಥ ಕೆಲಸ ಆದಷ್ಟು ಬೇಗ ಆಗ್ಲಿ ಅಂತಕ್ಕಂಥ ಜನರ ಆಗ್ರಹ ಯಾವಾಗ ಇತ್ಯರ್ಥ ಆಗುತ್ತೆ? ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.